ಅದಕ್ಕೆ ಉತ್ತರವನ್ನ ಕಂಡ್ಕೊಂಡೇ ಬರಬೇಕು. ಎಷ್ಟು ಜನ ಕಂಡ್ಕೊಂಡು ಬಂದಿದ್ದೀರಿ? ಎಷ್ಟು ಜನ ಉತ್ತರವನ್ನ ಸ್ಪಷ್ಟವಾಗಿ ಕಂಡ್ಕೊಂಡು ಬಂದಿದ್ದೀರಿ? ಹ್ಯಾಂಡ್ ರೈಸ್ ಮಾಡಿ. ಹ್ಯಾಂಡ್ ರೈಸ್ ಮಾಡದೇ ಇದ್ರೆ ಈಗ ಮುಂದೆ ಏನು ಹೇಳಿಕ್ಕಾಗೋದಿಲ್ಲ, ಬೇರೆ ಟಾಪಿಕ್ ತಗೋಬೇಕು. ಸರಿ, ಒಂದ್ ಕೆಲಸ ಮಾಡಿ. ಇವತ್ತು ಮಧ್ಯಾಹ್ನ 12 ಗಂಟೆವರೆಗೂ ಒಂದ್ ನಿಮಿಷ ಶೋಭಾ ಮೇಡಮ್. ಓಕೆ ಸರಿ, ಇಷ್ಟು ಮೂರ್ ಜನ ಫಸ್ಟ್ ನೋಡೋಣ. Nandini Lingaraj madam, madam unmute ಮಾಡ್ಕೊಳ್ಳಿ.
ನಮಸ್ತೆ ಸರ್.
ನಮಸ್ತೆ ಮೇಡಮ್, ಹೇಳಿ.
ಸರ್, ನೀವು ನಿನ್ನೆ ಕೊಟ್ಟಿದ್ರಿ. ನಿನ್ನೆ ನಾನು ನಿನ್ನೆನೆ ಹೇಳೋಣ ಅಂತ ಇದ್ದೆ, ಆದ್ರೆ ನೀವು ಒಂದಿನ ಟೈಮ್ ಕೊಟ್ಟಿಲ್ಲ ಅಂತ ಸುಮ್ಮನಾಗಿದ್ದು. ಅಲ್ಲಿ ಕೆಲಸ ಅಂತ ಬಂದಾಗ ನಾವು ಯಾರ ಜೊತೆಗಾದ್ರೂ, ಅಂದ್ರೆ ಅಲ್ಲಿ ಗುರುಗಳು ಆದ್ರೂ ಸರಿ, ದೇವ್ರಂತ ನಾವ್ ಈ ಪೂಜೆ ಮಾಡ್ತಿದೀವಲ್ಲ ಸರ್, ಅವ್ರ ಜೊತೆಗಾದ್ರೂ ಸರಿ ಮಾಡಕ್ಕೆ ನಾವು ಸಿದ್ಧರಾಗಿವಿ ಸರ್. ಆ ತರ ನೀವು ನಮ್ಮನ್ನ ರೆಡಿ
ಪ್ರಶ್ನೆ ಅದಲ್ಲ, ಇನ್ನೊಮ್ಮೆ ನನ್ನ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ. ಈಗ ನಿಮ್ಮ ದೇವರು ನಿಮ್ಮ ಜೊತೆಗೆ ಬಂದ್ರೆ ನೀವು ಫ್ರೆಂಡ್ಲಿ ಹೆಗಲ್ ಮೇಲೆ ಕೈ ಹಾಕೊಂಡು ಕೆಲಸ ಮಾಡ್ಲಿಕ್ಕೆ ಆಗುತ್ತಾ?
ಹೇಳಿ. ಮಾಡ್ತೀವಿ ಸರ್.
ಏ ಮೇಡಮ್.
ಸರ್, ಮತ್ತೆ ಇನ್ನೊಂದು ಕ್ವಶನ್ ಹೇಳಿದ್ರಿ ನೀವು, ಪೂಜೆದು ಹೇಳಿದ್ರಿ.
ಇದೇ ಮುಗುದಿಲ್ಲ ನಂದು. ಈಗ ನೀವು ದೇವರನ್ನ ಪೂಜೆ ಮಾಡ್ತೀರಾ?
ಹಾ ಸರ್, ಮಾಡ್ತೀವಿ. ಆದ್ರೆ ನಮಗೋಸ್ಕರ ಅಲ್ಲ, ಮನೆಯಲ್ಲಿ.
ಹೆಂಗೆ ಆನ್ಸರ್ ಮಾಡಬೇಕು ಗೊತ್ತಾ? ಸೂಜಿ ಮೊನೆಗೆ ಎಷ್ಟು ಜಾಗನೋ ಅಷ್ಟೇ ಪ್ರಶ್ನೆ, ಅಷ್ಟೇ ಉತ್ತರ.
ಸರ್, ಮಾಡ್ತೀವಿ ಸರ್, ಮಾಡ್ತೀವಿ.
ಮಾಡ್ತೀರಲ್ವಾ? ಹಾಗಾದ್ರೆ ನಿಮ್ಮ ಭಾವನೆ ಹೇಗಿರುತ್ತೆ? ದೇವರು ಬೇರೆ ನೀವು ಬೇರೆ ಅಂತ ಇದೆಯೋ ಇಲ್ಲೋ?
ಅಲ್ಲಿ ಒಂದ್ ಏನು ನಿರೀಕ್ಷೆ ಇರಲ್ಲ ಸರ್. ನನ್ನ ಪ್ರಕಾರ ನಾನು ಮಾಡೋದ್ ಪೂಜೆ ಮನೇಲಿ ದೊಡ್ಡರಿಗೋಸ್ಕರ ಎದ್ರಿ ಮಾಡೋ ಒಂದ್ ಪರಿಸ್ಥಿತಿ ಇರುತ್ತೆ. ಯಾಕಂದ್ರೆ ನಾವ್ ಒಬ್ರೇ ಧ್ಯಾನ ಮಾಡೋರಿದ್ರಿಂದ, ಮತ್ತೆ ನಾನು ಪೂಜೆನೂ ಬಿಟ್ಬಿಟ್ರೆ ಧ್ಯಾನಕ್ಕೂ ಅಡಚಣೆ ಮಾಡ್ಬಿಡ್ತಾರ, ಮಾಡೋದ್ ಇಷ್ಟ ಇರಲ್ಲ ಧ್ಯಾನ. ಆದ್ರೂ ನಾವು ಏನೋ ಒಂದು ಹೇಳಿ ಮಾಡಿರ್ತೀವಿ. ನಾನು ಪೂಜೆನೂ ಬಿಟ್ಬಿಟ್ರೆ ಅದಕ್ಕೂ ಅಡೆ ತಡೆ ಮಾಡ್ಬಿಡ್ತಾರ, ನೀನ್ ಇಷ್ಟು ಇದನ್ ಮಾಡ್ತಾ ಇದೆಯಲ್ಲ ಅಂತ ಹೇಳಿ ಬಿಟ್ಬಿಡ್ತಾರಂತ ಒಂದು ಭಯದಿಂದ ನಾವು ಪೂಜೆ ಮಾಡ್ತಾ ಇದೀವಿ ಸರ್.
ಈಗ ನಿಮ್ಮ ಪೂಜೆಯ ಮೂಲ ನಿಮ್ಮ ಭಯವೇ ಅಂತ ನೀವೇ ಒಪ್ಕೊಳ್ಳಿ.
ಹೌದು ಸರ್, ಅಲ್ಲಿ ಒಂದು
ನೋಡೋಣ ಅಂತ ಮಾತಾಡೋದಕ್ಕೆ ಅವಕಾಶ ಕೊಡಿ.
ಹಾ, ಓಕೆ ಸರ್.
ನೋಡೋಣ, ಧ್ಯಾನ ಬಿಡಿಸ್ತಾರೋ ಬಿಡಿಸ್ಲಿ ನೋಡೋಣ.
ಧ್ಯಾನ ಬಿಡ್ಸಕ್ ಸಾಧ್ಯ ಇಲ್ಲ ಸರ್, ನಾನು ಹೇಳಿನಿ. ಆದ್ರೆ
ಮಾತಾಡೋದು ಕಷ್ಟ ಒಬ್ಬೊಬ್ರಿಗೆ ಇಷ್ಟೊತ್ತಾದ್ರೆ.
ಇಲ್ಲ ಸರ್, ಮಾತಾಡಿ ಸರ್, ಮಾತಾಡಿ.
ಹಂಗಲ್ಲ, ಈಗ ನೀವೇ ಹೇಳಿದ್ರಿ ಧ್ಯಾನ ಬಿಡಿಸ್ತಾರೆ ಏನೋ ಅನ್ನೋ ಭಯದಿಂದ ಪೂಜೆ ಮಾಡ್ತೇವೆ, ಬಿಡಿಸ್ಲಿ ನೋಡೋಣ, ಬಿಡಿ ಪೂಜೆ.
ಸರ್ ಹೇಳ್ಬೋದು ಸರ್, ನಾನು ಅದಕ್ಕೊಂದು ಸರ್.
ನಾಳೆ ಉತ್ತರದೊಂದಿಗೆ ಬನ್ನಿ ಮುಂದೆ ಮುಂದೆ. Okay, yes, good effort Nandini Lingaraj madam ಅವರಿಗೆ ಜೋರಾಗಿ ಚಪ್ಪಾಳೆ ಕೊಡಿ.
Okay thank
ಸ್ವಲ್ಪ ಚಪ್ಪಾಳೆ ಕೊಟ್ರೆ ನಿಮಗೂ ಸ್ವಲ್ಪ ಧೈರ್ಯ ಬರ್ಲಿಕ್ಕೆ ಶುರು ಆಗುತ್ತೆ. Okay, yes, thank you madam. ನಾಳೆ ಬನ್ನಿ ನಿಮ್ಮ ಪ್ರಶ್ನೆದೊಂದಿಗೆ.
okay sir, thank.
ಇನ್ನಿಬ್ರು ನಾಗಮಣಿ ಮೇಡಮ್ ಮತ್ತು ಇನ್ನೊಬ್ರು ಯಾರು ಕೈ ಎತ್ತಿದ್ರು? ಜಯ ಸುರೇಶ್ ಮೇಡಮ್ ಹೇಳಿ.
ಹಾ ಸರ್, ನಮಸ್ತೆ ಸರ್.
ನಮಸ್ತೆ, ಹೇಳಿ.
ಸರ್, ಅಂದ್ರೆ ಸರ್ ನಾನೀಗ 1 ಮಂತ್ ಆಯ್ತು ಸರ್. ನಾನು ರೆಡಿ ಇದ್ದೀನಿ ಫಸ್ಟ್ ಆಫ್ ಆಲ್. ಮತ್ತೆ ಏನಂದ್ರೆ ನಾನು ಈಗ ಪೂಜೆ ಮಾಡ್ತಾ ಇಲ್ಲ ಸರ್ ಮನೇಲಿ. ಅಂದ್ರೆ ಬೇರೆ ಮಕ್ಕಳು ಮಾಡ್ತಾರೆ, ಓಕೆನಾ ಸರ್? ಹಾಗೆ.
ಅಯ್ಯೋ ಮೇಡಮ್, ನಾನ್ ಕೇಳಿದ್ದು ನಿಮ್ಮದು ನಿಮ್ ಮಕ್ಕಳದು?
ನಂದು ನಂದು ನಂದು.
ನೀವು ಅಡ್ಮಿಷನ್ ನೀವು ಮಾಡ್ತಾ ಇದ್ದಾರೋ ನಿಮ್ ಮಕ್ಕಳೇ ಅಡ್ಮಿಷನ್ ಮಾಡ್ತಾ ಇದ್ದಾರೋ ಇಲ್ಲಿ?
ನಾನ್ ಸಾರಿ ಸರ್, ನಾನ್ ಮಾಡ್ತಾ ಇದ್ದೀನಿ, ಸಾರಿ.
ಹಂಗಾದ್ರೆ ಎಲಿಜಿಬಿಲಿಟಿ ಯಾರಿಗೆ? ನಿಮಗೆ ಮಾತ್ರ ಸಂಬಂಧ, ಹೌದೋ ಅಲ್ವೋ?
ಹಾ ಸರ್.
ನೀವು ಮಾಡೋದಿಲ್ಲ ತಾನೆ? ಸರಿ, ಓಕೆ.
ಹಾ sir.
Yes.
Thank you.
Next. Okay okay, Jaya Suresh. ಒಂದು ನೀವು ಒಂದ್ ಕೆಲಸ ಮಾಡಿ ಮಾಸ್ಟರ್ಸ್, ಎಲ್ಲರೂ ಯಾರು ರೆಡಿ ಇದ್ದೀರೋ ಅವರು ನಾನು ಪೂಜೆ ಮಾಡ್ತಾ ಇಲ್ಲ, ಮಾಡೋದಿಲ್ಲ ಅಂತ ನನಗೆ ಒಂದು ಮೆಸೇಜ್ ಹಾಕಿ. ಯಾರು ರೆಡಿ ಇದ್ದೀರೋ ಅವರು. ಎಸ್ ಕುಂದಗೋಳ್ ಸರ್ ಕೈ ಎತ್ತಿದ್ರಿ.
Yes sir. Sir, ನನಗೆ ತಿಳುವಳಿಕೆ ಬಂದಾಗಿಂದ ನಾನು ಪೂಜೆ ಮಾಡಲ್ಲ ಸರ್.
S ಹೇಳಿ.
ಬಟ್ ನಮ್ಮ ಮಿಸ್ಸಸ್ ತವ್ರ ಮನೆಗೆ ಹೋದಾಗ ಬಂದು ಜಗಳ ಮಾಡ್ತಿದ್ಲು, ಊರಿಗೆ ಹೋಗಿ ಒಂದ್ ವಾರ ಹೋದ್ರು ಯಾಕೆ ಪೂಜೆ ಮಾಡಿಲ್ಲ, ದೀಪ ಹಚ್ಚಿಲ್ಲ ಅಂತೇಳಿ. ಅದ್ರ ಸಲುವಾಗಿ ಅವರು ಊರಿಗೆ ಹೋದಾಗ ದೇವ್ರ ಮುಂದೆ ದೀಪ ಹಚ್ತಾ ಇದ್ದೆ. ಬಟ್ ಈಗ ಧ್ಯಾನಕ್ಕೆ ಬಂದ್ಮೇಲಂತೂ ನಾನು ಯಾವ್ದು ಏನು ಮಾಡಲ್ಲ ಸರ್. 2.5 ವರ್ಷ.
ಬಿಟ್ಟಿರಿ 2.5 ವರ್ಷ.
ಎಸ್.
ವೆರಿ ಗುಡ್, ಜೋರಾಗಿ ಚಪ್ಪಾಳೆ ಮಾಸ್ಟರ್ಸ್.
ಶೋಭಾ ಶಿರೂರ್ಕರ್. ಅನ್ಮ್ಯೂಟ್. ಮೇಡಮ್ ಹೇಳಿ.
ಸರ್ ನಾನು ಕೇಳಿಸ್ತಾ ಇದೆಯಲ್ಲ ಸರ್?
ಹ್ಮ್ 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 ಕೇಳಿಸ್ತಾ ಇದೆ.
ಇದು ಈಗ 4 ಇಯರ್ಸ್ ಬ್ಯಾಕ್ ನನ್ಗೆ ಯಾವಾಗಿಂದನೂ ಈ ಪೂಜೆ ಮಾಡೋದ್ರಲ್ಲಿ ಏನು ಆಸಕ್ತಿ ಇರ್ಲಿಲ್ಲ ಸರ್ ನನ್ಗೆ. ಆ ಒಂದ್ ದಿವ್ಸ ನಾನು ಆ ಹೂವು ಅಂತ ತೋಟದಲ್ಲಿ ಎರಡು ಕಿತ್ಕೊಂಬ ಅಂತ ಮಗಳಿಗೆ ಹೇಳಿದೆ. ಅವಳು ಏನಂದ್ಲು, ಇದನ್ನ ಬೇಡ ಮಮ್ಮಿ, ಇವತ್ತಿನ ನಾವು ಕಿತ್ತೋದ್ ಬೇಡ, ಈ ಹೂವು ಕಿತ್ರೆ ಇದನ್ನ ಒಂದು ಬಟರ್ಫ್ಲೈಗೆ ಒಂದು ಫುಡ್ ಆಗುತ್ತೆ ಮಮ್ಮಿ, ಇವತ್ತಿಂದ ನಾವು ಕೀಳೋದ್ ಬೇಡ ಅಂತಂದ್ಲು. ಅದು ಇಷ್ಟು ಸೂಕ್ಷ್ಮ ಇದ್ದಾಳಲ್ಲ ಇವಳು ಅಂತ ನನ್ಗೆ ತುಂಬಾ ಇದಾಯ್ತು. ಅವತ್ತಿಂದ ನಂಗೆ ಯೋಚನೆ ಬಂತು, ಹೌದು ಇದು ಒಂದು ಇದಕ್ಕೋಸ್ಕರ ಪ್ರಭು ಅದಕ್ಕಾಗಿ ಇಟ್ಟಿದ್ದನ್ನ ನಾವು ತಂದು ಅಲ್ಲಿ ಇಡೋದ್ರೊಳಗೆ ಏನ್ ಅರ್ಥ ಇಲ್ಲ ಅಂತ ಬರ್ತಾ ಬರ್ತಾ ಅದ್ರ ಬಗ್ಗೆ ಯೋಚನೆ ಮಾಡಿ ಒಂದು 3 ಇಯರ್ಸ್ ಇಂದ ನನಗೆ ಅವತ್ತಿಂದಾನೇ ಸ್ವಲ್ಪ ಸ್ವಲ್ಪ ಕಡಿಮೆ ಆಗಿ ಒಂದು 3 ಇಯರ್ಸ್ ಇಂದ ನಾನು ಪೂಜೆ ಮಾಡೋದನ್ನ ಸಂಪೂರ್ಣವಾಗಿ ಬಿಟ್ಟಿದ್ದೀನಿ ಸರ್. ಮತ್ತೆ ಏನಾಯ್ತು ಅಂದ್ರೆ, ನಾವು ಹಾಲಲ್ಲಿ ನಮ್ದು ದೇವ್ರ ಕೋಣೆ ಇದೆ, ಅದಕ್ಕೆ ಆಮೇಲೆ ನಾನು ಗ್ರೂಪ್ ಮೆಡಿಟೇಷನ್ ಮಾಡಿಸ್ಬೇಕು ಆಫ್ಲೈನ್ ಅಲ್ಲಿ, ನಮ್ಮ ಶಿವಮೊಗ್ಗದಲ್ಲಿ ಯಾರು ಮಾಡ್ತಾ ಇಲ್ಲ ಅಂತ ಅಂದಾಗ ನಾನು ಅದೊಂದು ತೆಗ್ಸಿದ್ರೆ ಈಗ ನಮ್ಗೆ ಸ್ವಲ್ಪ ಜಾಸ್ತಿ ಜಾಗ ಆಗತ್ತೆ ಕೂತ್ಕೊಳ್ಳಕ್ಕೆ ಅಂತ ನಾನು ಅದನ್ನ ಫುಲ್ ದೇವ್ರ ಕೋಣೆನೆ ತೆಗ್ಸಿದೆ ಸರ್ ಅದನ್ನ. ಮತ್ತೆ ಅದರಿಂದ ನನಗೆ ಸ್ವಲ್ಪ ಮನೆಯಲ್ಲಿ ನನ್ನ ಹಸ್ಬೆಂಡ್ ನನಗೆ ತುಂಬಾ ಕೋಪರೇಟಿವ್ ಇದ್ದಾರೆ. ಅವರು ಓಕೆ ನಾನು ತೆಗಿ ನೀನು ಅಂತ ಹೇಳಿದ್ರು. ಮತ್ತೆ ಅವರೇ ಎಂತು ಎಂತು ಮತ್ತೆ ಇಂಜಿನಿಯರಿಂಗ್ ಅವೆಲ್ಲ ಕ್ಲೀನ್ ಮಾಡಿಸ್ಕೊಂಡಿರ್ತಾರೆ. ನಾವು ಅವತ್ತಿನ ನಮ್ಮ ಮನೆಯಲ್ಲಿ ದೇವ್ರ ಪೂಜೆ ಅಂತ ಮಾಡೋದಿಲ್ಲ, ಅಂದ್ರೆ ನಾವು ಮಾಡೋದಿಲ್ಲ. ಆದ್ರೆ ಯಾರಾದ್ರೂ ಬಂದವರೆಲ್ಲ ಏನು ತಿಂಡಿ ತಿನ್ನೋ ಮೊದ್ಲು ಒಂದು ದೀಪ ಹಚ್ಚದೆ ಹೇಗ್ ತಿನ್ನೋದು, ನಿಮ್ ಮನೇಲಿ ಬರೋಕೆ ಇದಾಗತ್ತೆ ಅಂತಂದ್ರು. ಕೊನೆಗೆ ನಾವು ಒಂದು ಬೆಡ್ರೂಮ್ ಅಲ್ಲಿ ಒಂದು ಶೋಕೇಸ್ ಅಲ್ಲಿ ಒಂದು ಸಣ್ಣ ದೀಪ ಇಟ್ಟು ಒಂದು ಫೋಟೋ ಯಾವ್ದು ಇಟ್ಟಿದೀವಿ ರಾಮಕೃಷ್ಣದ್ದು. ಅಲ್ಲಿ ಅವರು ಯಾರಾದ್ರೂ ತಿಂಡಿ ತಿನ್ಬೇಕಾದ್ರೆ ಮೊದ್ಲು ಅದು ದೀಪ ಹಚ್ಕೊಂತಾರೆ. ನಮ್ಮ ಮನೆಯಲ್ಲಿ ನಾವು ಅದನ್ನ, ನಾನು ಅದನ್ನ ಕಂಪ್ಲೀಟ್ ಆಗಿ ಬಿಟ್ಟೆ ಇದಾಯ್ತು. ದೇವ್ರ ಕೋಣೆನೇ ತೆಗ್ಸ್ಬಿಟ್ಟಿದೀವಿ ಸರ್ ನಾವು.
Okay, thank you ma'am, thank you so much. ಏನಪ್ಪಾ ಇವ್ರು ಈ ಕ್ಲಾಸ್ ತೊಗೊಳ್ತಾ ಇದ್ದಾರೆ, ಏನ್ ನೋಡಿದ್ರೆ ಏನ್ ಇವ್ರ ಕತೆ ಅಂತ.
ನನಗೆ
ಆದ್ರೆ ನಿಮ್ಮ ಎಷ್ಟು ಜನ ಆ ಧೈರ್ಯ ಸ್ಥಿತಿನಲ್ಲಿದ್ದೀರಿ ಅಂತ ನೋಡ್ತಾ ಇದ್ದೀನಿ. Thank you so much madam, thank you.
Sir, ನಿನ್ನೆದು ಒಂದೇ ಒಂದು ಸಣ್ಣದು ಎಕ್ಸ್ಪೀರಿಯನ್ಸ್ ಹೇಳ್ಬೋದು?
ಹೇಳಿ ಹೇಳಿ ಮೇಡಮ್.
ಸರ್, ನನಗೆ ನಿನ್ನೆ ಮೆಡಿಟೇಷನ್ ಮುಗೀತಲ್ಲ ಸರ್ ನಿಮ್ದು, ನೀವು ಸಂದೇಶ ಕೊಟ್ಟರೆ ನಾಳೆನೇ ಎಲ್ಲ ಹೇಳ್ರಿ ಅಂತಂದ್ರೆ, ಮತ್ತೆ ನಾನು ಹಾಗೆ ನನಗೆ ಟೈಮ್ ಇರುತ್ತೆ 8 ಗಂಟೆ ತನಕ, ನಾನು ಹಾಗೆ ಮೆಡಿಟೇಷನ್ ಡೀಪಾಗಿ ಹೋದೆ ಸರ್. ಆಗ ನನಗೆ ನಾವು ಎವ್ರಿ ಸ್ಯಾಟರ್ಡೆ ಮನೆ ಮನೆ ಧ್ಯಾನ ಮಾಡ್ತೀವಿ. ಆಗ ನಾವು ಭಾರತಿ ಮೇಡಮ್ ಅವ್ರ ಮನೆಯಲ್ಲಿ ಮಾಡೋಣ ಅಂತ ಈ ವಾರ ಅನ್ಕೊಂಡಿದ್ವಿ. ಇವತ್ತು ಸ್ಯಾಟರ್ಡೇನೆ ಆಗಿತ್ತು ನಿನ್ನೆ. ಆದ್ರೆ ನಾನು ಡೀಪ್ ಆಗಿ ಮೆಡಿಟೇಷನ್ ಹೋದಾಗ ನಾನು ಧ್ಯಾನಕ್ಕೆ ಅಲ್ಲಿ ಕೂತ್ಕೊಂಡಿದ್ದೆ. ಒಂದು ನಾನು ಧ್ಯಾನಕ್ಕೆ ಯಾವಾಗ್ಲೂ ಹೋಗುವಾಗ ಎಲ್ಲಾದ್ರೂ ಒಂದು ನೀವು ಹಾಸೋದಕ್ಕೆ ಒಂದು ಎಕ್ಸ್ಟ್ರಾ ಇಟ್ಕೊಳ್ರಿ ಅಂತ ಒಂದ್ 2-3 ವರ್ಷದ ಹಿಂದೆ ಹೇಳಿದ್ರಿ ಸರ್. ನಾನು ಅದಕ್ಕೆ ಯಾವಾಗ್ಲೂ ಒಂದು ಹಾಸೋದು ಒಂದು ಪಿಲ್ಲೋ ಒಂದು ಇಟ್ಕೊಂಡಿರ್ತೀನಿ ಎಲ್ಲಿ ಹೋಗೋದಾದ್ರು. ನಾನು ಅದನ್ನ ತಗೊಂಡು ಹೀಗೆ ಇಟ್ಕೊಂಡು ಹೊರಟೆ ಮೆಡಿಟೇಷನ್ಗಂತ. ಎಲ್ಲಿ ಯಾರ್ದು ಮನೆಯಲ್ಲಿ ಮೆಡಿಟೇಷನ್ ಇದೆ ಅಲ್ಲಿ ಹೋಗಿ ಕೂತ್ಕೊಳ್ಳೋಣ ಅಂತ ಹೋಗಿ ಕೂತ್ಕೊಂಡ್ವಿ. ಆದ್ರೆ ನನ್ನ ಜೊತೆ ಒಂದು ಸಣ್ಣ ಬಾಬು, ಅಂದ್ರೆ ಎಷ್ಟು ಚಂದ, ಗುಂಡ್ ಗುಂಡ್ಗಾಗಿ ಬೆಳ್ಳಗಾಗಿ ಎಷ್ಟು ಚೆನ್ನಾಗಿದೆ ಅದು. ನನ್ನ ಜೊತೆಗೆ ಅದು ಒಂದು ಕಂಕಳಲ್ಲಿ ಒಂದು ಇಟ್ಕೊಂತು. ಇಟ್ಕೊಂಡು ನನ್ನ ಜೊತೆಗೆ ನಾನು ಅಲ್ಲಿ ನನ್ನ ಜಾಗ ಎಲ್ಲಿದೆ ಅಲ್ಲಿ ಒಂದು ಹೊರ್ಗೆ ಕೂತ್ಕೊಳ್ಳಿ, ಇಲ್ಲಿ ಹೋಗಿ ನಾನು ಕೂತ್ಕೊಂಡೆ, ನನ್ನ ಪಕ್ಕ ಅದು ಬಂದು ಕೂತ್ಕೊಂತು. ಧ್ಯಾನ ಮಾಡಿದ್ವಿ ಒಂದು 2 ಅವರ್ಸ್. ಆದ್ರೆ ಅವ್ರು ಭಾರತಿ ಮೇಡಮ್ ಮನೆ ಆಗಿರ್ಲಿಲ್ಲ, ನನ್ನ ಟೀಚರ್ ಒಬ್ರು ಇದ್ದಾರೆ, ಅವ್ರ ಮನೆ ಆಗಿತ್ತು, ಕಮಲಾಕ್ಷಿ ಮೇಡಮ್ ಅಂತ. ಅದು ಎಲ್ಲಿ ತನಕ ಜನ ಕೂತಿದ್ದಾರೆ ಅಂದ್ರೆ ಅವ್ರ ಮನೆ ರೂಮು ತುಂಬ್ತು, ಅದ್ರ ಹಿಂದ್ಗಡೆ ರೂಮು, ಅದ್ರ ಹಿಂದ್ಗಡೆ ರೂಮು, ಅದ್ರ ಹಿಂದ್ಗಡೆ ಇದೆಲ್ಲ ಕೂತ್ಕೊಂಡಿದ್ರು ಅಲ್ಲೆಲ್ಲ. ಆದ್ರೆ ನನಗೆ ನಾನು ಕೂತಲ್ಲೇ ನಂಗೆ ಅದೆಲ್ಲ ಕಾಣ್ತಾ ಇದೆ. ಅವ್ರು ಅಲ್ಲಿ ತನಕ ಕೂತಿದ್ದು ಎಲ್ಲರಿಗೂ ಹಿಂದ್ಗಡೆ, ನನ್ನ ಹಿಂದ್ಗಡೆ ಅಷ್ಟು ದೂರ 3 ರೂಮ್ ಆಚೆ ಕೂತವ್ರು ಎಲ್ಲ ಕಾಣ್ತಾ ಇತ್ತು ನನಗೆ. ನಾವು ಒಂದು 2 ಅವರ್ಸ್ ಅದು ರಾಮ್ ನಡೆಲ್ಲ ಸರ್ ಅದನ್ನ ಗೈಡ್ ಮಾಡ್ತಾ ಇದ್ರು ನಮ್ಗೆ. ನನಗೇನು ಆಶ್ಚರ್ಯ ಆಗ್ಲಿಲ್ಲ. ಮತ್ತೆ ಒಂದು 2 ಅವರ್ಸ್ ಬಿಟ್ಟು ನಾನು ಧ್ಯಾನದಿಂದ ಇದ್ದೆ, ಈಗ ಹೊರಡ್ಬೇಕು ನಾನು ಅಂತ ಅನ್ನಿಸ್ತು ನನಗೆ. ಹೊರಟೆ. ಹೊರಟ್ರುವಾಗ ನಾನು ನನ್ನ ಒಂದು ಇದು ಬಟ್ಟೆ ಮತ್ತೆ ಒಂದು ಪಿಲ್ಲೋ ತೆಗೆದು ನಾನು ನನ್ನ ಕಂಕ್ಳಲ್ಲೇ ಇಟ್ಕೊಂಡೆ. ಅಷ್ಟೊತ್ತಿಗೆ ಬಾಬು ಸಹ ಎದ್ದು ಅದು ಸಹ ಕಂಕ್ಳ ಅದು ಇಟ್ಕೊಂತು ಕೈ ತರ. ನಾನು ಓಕೆ ಮಾಡ್ಕೊಂಡು ಹೊರಟೆ. ಅಷ್ಟೊತ್ತಿಗೆ ನಮ್ಮ ಟೀಚರ್ ಇದ್ದವರು, ಅವರು ಸೈನ್ಸ್ ಟೀಚರ್, ಆದ್ರೆ ಅವರು ಹಿಂದಿ ಒಂದು ಅಷ್ಟು ಏನೇನು ಬರಲ್ಲ. ಆದ್ರೆ ಹಿಂದಿಯಲ್ಲಿ ಅವ್ರು ಧ್ಯಾನಿ ಅಲ್ಲ, ಆದ್ರೂ ಅವ್ರ ಮನೇಲಿ ನಾವು ಧ್ಯಾನ ಮಾಡ್ತಾ ಇದೀವಿ. ಧ್ಯಾನದಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಸಣ್ಣ ಸ್ಪೀಕರ್ ಇಟ್ಕೊಂಡು ಧ್ಯಾನದ ಬಗ್ಗೆ ಎಷ್ಟೊಂದು ಹೇಳ್ತಾನೆ ಹೇಳ್ತಾನೆ ಇದ್ದಾರೆ. ಇದೇನಪ್ಪ ಇವ್ರು ಹೀಗೆ ಅಂತ ನನ್ನ ಹತ್ರ ಬಂದಾಗೆಲ್ಲ ಅವರು ಪ್ರಾಣಾಯಾಮ ಹೇಳ್ಕೊಡೋ, ಒಂದು ಯಾವ್ದಾದ್ರು ಒಂದು ಇದು ಹೇಳ್ಕೊಡೋ ಅಂತ ಏನೋ ಕೇಳುವವರು. ಆದ್ರೆ ಧ್ಯಾನದ ಬಗ್ಗೆ ಎಷ್ಟೆಲ್ಲ ಹೇಳ್ತಾ ಇದ್ದಾರೆ. ಆಯ್ತು ಅಂತೇಳಿ ನಾನ್ ಮತ್ತೆ ಅದೆಲ್ಲ ಕೇಳಿಸ್ಕೊಂಡು ಮತ್ತೆ ಹೊರಗಡೆ ಬಂದ್ವಿ. ಬಾಬುನು ನನ್ ಜೊತೆಗೇ ಬಂತು. ಆಮೇಲೆ ಅದ್ ಎಲ್ಲಿ ಹೋಯ್ತಂತ ಗೊತ್ತಿಲ್ಲ ಸರ್. ಅದೇ ಹಿಂದಿನ ದಿವ್ಸನೇ ನನಗೆ ಅದೇ ಮಗು ನನ್ ಜೊತೆಗೇ ಇತ್ತು. ಅದು ನಾನು ನನ್ನ ಟೇಬಲ್ ಮೇಲೆ ಕೂತ್ಕೊಂಡು ನಿಂತ್ಕೊಂಡಿದ್ದೆ, ಚೇರ್ ಇದ್ ಮಾಡ್ಕೊಂಡು. ಅದು ಮಗು ಬಂತು. ನಾನ್ ಕೆಳಗಡೆ ಹೀಗ್ ನೋಡ್ತೀನಿ, ಮಗು ಇದೆ ಇಲ್ಲಿ. ಇದು ನನ್ಗೆ ಎಲ್ಲಿಂದ ಏನು ಅಂತ ಏನು ಕ್ವಶನ್ ಬರ್ಲಿಲ್ಲ. ಅದನ್ನ ಎತ್ಕೊಂಡೆ. ಎತ್ಕೊಂಡು ನಾನು ಹೀಗೆ ಹಿಡ್ಕೊಂಡೆ. ಮುಖದಲ್ಲಿ ಬೇವು ಸಾಲೆ ಆಗಿತ್ತು ಅದಕ್ಕೆ. ನಮ್ಮೂರಲ್ಲಿ ಬೇಸಿಗೆಯಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಗುಳ್ಳೆ ತರ ಆಗುತ್ತೆ, ಅದಕ್ಕೆ ಬೇವು ಸಾಲೆ ಅಂತೀವಿ ನಾವು. ಅದನ್ನ ಹೀಗ್ ಮಾಡ್ತು ನನ್ಗೆ, ಅದು ಏನಾದ್ರು ಮಾಡು ಅನ್ನೋ ಲೆಕ್ಕದಲ್ಲಿ ಹೇಳ್ತು. ನಾನೇನ್ ಮಾಡಿದೆ, ಕೈ ಎಲ್ಲೂ ನೀರ್ ಕಾಣ್ಲಿಲ್ಲ ನನ್ಗೆ ಕೈಯಲ್ಲಿ. ಕೈಯಲ್ಲೇ ನಾನು ಹೀಗೆ ಮಾಡಿ ಮುಖ, ಅದ್ರ ಮುಖ ಒರೆಸಿದೆ. ಅದು ಕ್ಲೀನ್ ಆಯ್ತು ಸರ್. ಏನೇ ಗುಳ್ಳೆ ಇದ್ದಿದ್ದೆಲ್ಲ ಹೋಯ್ತು. ಕೊನೆಗೆ ನಾನು ಅದನ್ನ ಅಲ್ಲೇ ಇಟ್ಕೊಂಡೆ. ಅದ್ನ ಅಂದ್ರೆ ಹೇಗೆ ಇತ್ತು ಅಂದ್ರೆ ಆ ಮಗುನ ಎಲ್ಲೇ ನೋಡಿಲ್ಲ ಸರ್, ಅಂತ ಒಂದು ಬ್ಯೂಟಿ ಅದು, ಒಂದು ದೈವೀ ಕಳೆ ಅದು. ಖುಷಿ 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 ಅದನ್ನ ನೋಡಿದ್ರೆ. ಅದು ಆಮೇಲೆ ಎಲ್ಲಿ ಹೋಯ್ತಂತ ಗೊತ್ತಿಲ್ಲ. ಮರುದಿವಸ ಅದೇ ನಿನ್ನೆ ಪುನಃ ಅಗೈನ್ ನನ್ ಜೊತೆಗೆ ಧ್ಯಾನಕ್ಕೆ ಬಂತು. ಅದು ಅಷ್ಟು ಅನುಭವ ಆಯ್ತು ಸರ್ ನನಗೆ.
ಮಾಸ್ಟರ್ಸ್, ಧ್ಯಾನದಲ್ಲಿ ಒಂದಷ್ಟು ಟಾಸ್ಕ್ ನಮ್ಗೆ ಬರ್ತವೆ ಆಸ್ಟ್ರಲ್ ಜರ್ನಿಯಲ್ಲಿ, ಆಸ್ಟ್ರಲ್ ಎಕ್ಸ್ಪೀರಿಯನ್ಸ್ ಅಲ್ಲಿ. ಅವರು ನಮಗೆ ಆ ಪರೀಕ್ಷೆಗಳನ್ನ ಇಡ್ತಾರೆ. ಅದರಲ್ಲಿ ನಾವು ಗೆಲ್ತೀವ ಇಲ್ಲ ಅಂತ ಅವರೇ ಟೆಸ್ಟ್ ಮಾಡ್ತಾರೆ. ಗೆದ್ರೆ ಮುಂದಿನ ಹಂತಕ್ಕೆ ತಗೊಂಡು ಹೋಗ್ತಾರೆ. ಉದಾಹರಣೆಗೆ ಆ ಮಗು, ಈಗ ಆ ಮಗುವಿನ ಮುಖವನ್ನ ಕ್ಲೀನ್ ಮಾಡಬೇಕು ಅನ್ನೋ ಭಾವ ಮತ್ತು ಕ್ಲೀನ್ ಮಾಡಿದ ಅನುಭವ ಅಂದ್ರೆ ನೀವು ನಿಮ್ಗೆ ಕೊಟ್ಟಿರೋ ಟಾಸ್ಕ್ಗಳನ್ನ ಅರ್ಥ ಮಾಡ್ಕೊಂಡು ಮುಂದೆ ಹೋಗ್ತೀರಿ ಅಂತ ಅರ್ಥ. ಮುಂದೆ ಹೋದ್ರೆ ಏನ್ ಲಾಭ? ಆ ಮಗುವಿನ ಮುಖ ಎಷ್ಟು ಅದ್ಭುತವಾಗಿತ್ತು, ಆ ದೈವಿ ಕಳೆಯ ಮುಖ, ಅದು ಜೊತೆಯಾಗಿ ಧ್ಯಾನಕ್ಕೆ ಕೂತ್ಕೊಳ್ಳುವಂತ ಮಗು. ಇದು ಯಾರು ಮಾಸ್ಟರ್ಸ್? ಇದು ನಾವೇ, ನಮ್ಮನ್ನೇ ನಾವೇ ಪ್ಯೂರಿಫೈ ಮಾಡ್ತಾ ಮುಂದೆ ತಗೊಂಡು ಹೋಗ್ತಾ ಇದ್ದೀವಿ. Very good madam, congratulations. ಅದೇ ಆಸ್ಟ್ರಲ್ ವರ್ಕ್, ನೀವು ಸಾಮೂಹಿಕ ಮೆಡಿಟೇಷನ್, ಮೆಡಿಟೇಷನ್ ಪ್ರಚಾರ, ಅದೇ ಆಸ್ಟ್ರಲ್ ವರ್ಕ್ ಕಂಟಿನ್ಯೂ ಮಾಡ್ತಾ ಇರಿ. ಓಕೆ, ಎಸ್. ಆದ್ರೂ ನೀವು ಯಾರು ಶೇರ್ ಮಾಡಿದ್ರು ನನಗೆ ಇವತ್ತು ಒಂದು ಮೆಸೇಜ್ ಹಾಕ್ಬೇಕು. ಓಕೆ, ಇವತ್ತು ನಾನು ಹುಟ್ಟಿಂದ ಪೂಜೆ ಮಾಡಿಲ್ಲ, ನಂಬಿಕೆನೂ ಇಲ್ಲ, ಧ್ಯಾನ ಸಾಧನೆಯಲ್ಲಿ ಇನ್ನೂ ಪಳಗಬೇಕಾಗಿದೆ. ಸರಿ, ಹಾಕಿ ನೀವು. ಓಕೆ, ಗೌರಾದೇವಿ ಮೇಡಮ್, ನೀವಂತೂ ಬಿಟ್ಟೆ ಬಿಟ್ಟಿದ್ರೆ ಅವತ್ತೇ.
ನಮಸ್ಕಾರ ಸರ್.
ನಮಸ್ತೆ ಮೇಡಮ್.
ನಾನಂತೂ ಅವತ್ತಿನಿಂದ ಬಿಟ್ಟೇ ಬಿಟ್ಟಿದ್ದೀನಿ ಸರ್. ಆದ್ರೂ ಕೂಡ ಕೆಲವೊಂದು ಅನಿವಾರ್ಯಗಳು ನನಗ್ ಬಂದವು ಮನೆಯಲ್ಲಿ. ನನ್ನ ಸೊಸೆಗೆ ನೀನ್ ಮಾಡ್ತಿದ್ರೆ ಮಾಡಬಹುದು ಅಂತಂದಿದ್ದೆ. ಆಮೇಲೆ ನಿಮ್ಗೂ ಗೊತ್ತು ನನ್ನ ಮಗನ ಪರಿಸ್ಥಿತಿ ಹೆಂಗದ ಅಂತ ಹೇಳಿ ಒಂದಿನ ಎಲ್ಲ ತಂದಿಟ್ಬಿಟ್ಟ ಅವನು ದೇವ್ರ ಮನೆಯೊಳಗ ಫೋಟೋಗಳದೆಲ್ಲ. ಇಟ್ಟ ಮೇಲೆ ಒಂದೋ ಎರಡೋ ದೇವ್ರ ಇಟ್ಕೊಂಡು ನನ್ನ ಸೊಸೆ ಪೂಜೆ ಮಾಡ್ಲಿಕ್ಕೆ ಶುರು ಮಾಡಿದ್ಲು. ಮಾಡ್ಕೊಮ್ಮ ಅಂತ ಹೇಳಂದೆ. ಅನಿವಾರ್ಯವಾಗಿ ಶ್ರಾವಣದೊಳಗಂತೂ ಏನೂ ಮಾಡ್ಲೇ ಇಲ್ಲ. ಆಮೇಲೆ ನನ್ನ ಮನಸ್ಥಿತಿ ಹೆಂಗಾಗ್ಯದ ಅಂತಂದ್ರೆ ಈಗ ದೇವ್ರಿಗೆ ಕೈ ಮುಗಿಯೋದ್ನು ಬಿಟ್ಬಿಟ್ಟಿದೀನಿ ಸರ್ ನಾನು. ಎದ್ದ ತಕ್ಷಣ ದೇವ್ರಿಗೆ ಕೈ ಮುಗಿಯೋದು ರೂಢಿ ಇತ್ತು ನನಗೆ. ಈಗ ಕೈ ಮುಗಿಬೇಕು ಅನ್ಸಂಗಿಲ್ಲ. ಆದ್ರ ಮೊನ್ನೆ ಏನಾಯ್ತು, ಗಣಪತಿ ಕೂಡ್ಸ, ನನ್ ಮೊಮ್ಮಗ ಹಠ, ಗಣಪತಿ ಎಲ್ಲಾರು ಕೂಡಿಸ್ತಾರ, ಇನ್ನ ಸಣ್ಣದದ. ಖುಷಿಯಿಂದ ನನ್ ಸೊಸಿಗ್ ಮತ್ತ ಮೊಮ್ಮಕ್ಕಳಿಗೆ ಅದು, ಮಕ್ಕಳಿಗೆ ನಮ್ಮ ಮಕ್ಕಳಿಗೆ ಅದು ಆ ತರ ಸಂಸ್ಕಾರ ಬೇಕಲ್ಲ ಅಂತ ಹೇಳಿ ಗಣಪತಿ ಕೂಡ್ಸೋಣ, ಆಯ್ತವ ಕೂಡಿಸ್ಕೊರ್ರಿ ಅಂತ ಹೇಳಿದ್ವಿ. ಆದ್ರೆ ಅನಿವಾರ್ಯವಾಗಿ ಅವತ್ತು ಗಣಪತಿ ಪೂಜೆ ನನಗೆ ಮಾಡ್ಬೇಕಾಯ್ತು ಸರ್. ನನ್ ಸೊಸಿ ಮಾಡೋ ಹಾಗಿರ್ಲಿಲ್ಲ. ಇನ್ ನಮ್ಮ ಮನೆಯವ್ರಿಗೆ ಅವೆಲ್ಲ ಮಾಡಂಗಿಲ್ರಿ ಅವ್ರು, ಸುಮ್ಮ ಮಾಡಿದ್ರೆ ನಮಸ್ಕಾರ ಮಾಡ್ತಾರ ಅಷ್ಟೇ. ಹಿಂಗಾಗಿ ನಾನೇ ಗಣಪತಿ ಪೂಜೆ ಮಾಡಿದೆ. ಮಾಡ್ಬೇಕಾದ್ರೆ ನನ್ನ ಮನಸ್ಥಿತಿ ಹೆಂಗಿತ್ತು ಅಂತಂದ್ರೆ, ಪೂಜಾ ಶುರು ಆಗೋದನ್ನೇ ನನ್ನ ಬಾಯೊಳಗ್ ಹಾಡುಗಳು ಬರ್ತಿದ್ವು ಸರ್. ಅವು ಹಾಡುಗಳನ್ನ ನಾನ್ ನೆನಪ್ ಮಾಡ್ಕೋಬೇಕಾಯ್ತು. ಆಕ್ಚುಲಿ ಡೈರಿ ತೆಗೆದ್ ಹಾಡು ನೋಡಿ ಹಾಡ್ಬೇಕಾಯ್ತು ಸರ್ ನಾನು. ಆ ರೀತಿ ಇದಾಯ್ತು. ಹಾಗೆ ಪೂಜಾ ಅಂತೂ ಮಾಡ್ದೆ ನಾವ್ ಅವತ್ತಿನ ದಿವ್ಸ. ಇಂಥ ಅನಿವಾರ್ಯತೆಗಳು ಬಂದಾಗ ಹೆಂಗ್ ಮಾಡ್ಬೇಕು ಸರ್?
ಅದನ್ನು ಬಿಟ್ಟು ನೋಡಿ.
ಆ ಸಿಚುವೇಶನ್ ನಿಮಗ್ ಕಲ್ಸುತ್ತೆ.
ಅದು ಆ ಸಿಚುವೇಶನ್ ನನಗೆ ಹಂಗ್ ಬಂತು ಸರ್, ನನಗದು ಅನಿವಾರ್ಯ ಅನ್ನುವಂಗ ಬಂತು. ಈಗ ಎಲ್ಲಾ ಮಂಟಪ ಎಲ್ಲಾ ಮಂಟಪ ರೆಡಿ ಮಾಡಿ ಎಲ್ಲಾ ಮಾಡಿದ್ರು ಆಕಿ.
ಅಲ್ಲೇ ಹೋಗ್ಬೇಡಿ. ಇರಿ, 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 ಇರಿ. ಇರಿ ಇರಿ ಇರಿ. ಆ ಸಿಚುವೇಶನ್ ಬಂದಾಗ್ಲೂ ಬಿಟ್ಟು ಬಿಡಿ.
ಹೌದು.
ಆವಾಗ ಸಿಚುವೇಶನ್ ಕಲ್ಸುತ್ತೆ.
Okay sir.
ಆ ಸಿಚುವೇಶನ್ಗೆ ನೀವು ಬೆಂಡ್ ಆಗಿ ಹೋದ್ರಿ. ಸಿಚುವೇಶನ್ ಬಂದಾಗ್ಲೂ ಎದುರಿಸಿ.
ಹಾ ಹಾ ಹ್ಮ್
ಎದುರಿಸಿ.
ಆಯ್ತು sir.
Okay.
Okay sir, okay.
ಅವ್ರು ಇಲ್ದೇ ಇದ್ದಾಗ ನಾನ್ ಮಾಡ್ತಾ ಇದ್ದೀನಿ ಅನ್ನೋದು ಯಾವ್ದೋ ಒಂದು ಕಂಟಿನ್ಯೂಟಿ ತಗೊಂಡು ಹೋಗ್ತೀರಾ ನೀವು.
ಹಂಗಾಗ್ಲಿಕತ್ತ, ಹಂಗ ಅದೇ ಅನ್ಸ್ಲಿಕತ್ತ ಸರ್ ನನ್ನ ಮನ್ಸಿನಾಗ.
ಯಾವ್ದೋ ಒಂದು ಫೀಲಿಂಗ್ ಅನ್ನ, ಯಾವ್ದೋ ಒಂದು ಥಾಟ್ ಅನ್ನ ಕೊನೆಗೆ ಕ್ಲಿಯರ್ ಆಗಿ ಹೇಳ್ಬೇಕು ಅಂದ್ರೆ, ಅಯ್ಯೋ ಇವತ್ ಮಾಡದೇ ಇದ್ರೆ ಇದು ಹೆಂಗೆ ಅನ್ನೋ ಒಂದು ಸಣ್ಣ ಭಯದ ಎಳೆಯನ್ನ ತಗೊಂಡೇ ಹೋಗ್ತೀರಿ ನೀವು.
ಅದೇ.
ಇಷ್ಟ್ ದಿವಸ ಮಾಡ್ಕೊಂಡ್ ಬಂದಿದೆಯಲ್ಲ, ಇವತ್ ಮಾಡದೇ ಇದ್ರೆ ಹೆಂಗೆ ಅನ್ನೋ ಭಯದ ಎಳೆನ ನೀವು ಕ್ಯಾರಿ ಫಾರ್ವರ್ಡ್ ಮಾಡ್ತೀರಿ.
Okay sir.
ಅದರಿಂದಲೂ ಮುಕ್ತ.
Okay sir, okay.
Yes.
Okay sir.
Renukamma.
ನಮಸ್ತೆ ಸರ್.
ನಮಸ್ತೆ, ಹೇಳಿ.
ನಾನು ಬಿಟ್ಟಿದ್ದೆ ಸರ್. ಒಂಥರ ದೇವ್ರನ್ನ ನೋಡಿದ್ರೆ ನೀನ್ ಬೇರೆ ನಾನ್ ಬೇರೆ ಅಲ್ಲ ಅನ್ಸುತ್ತೆ ಸರ್ ನನ್ಗೆ. ಈ ಸೃಷ್ಟಿಯಲ್ಲಿ ನಾವು ಕೂಡ ಒಂದು ಸೃಷ್ಟಿನೇ ನಾವು ಅಂತ ಗೊತ್ತಾಗುತ್ತೆ ಸರ್. ಅದು ಅಲ್ಲದೆ ಯಾವತ್ತಾದ್ರೂ ದೀಪ ಇಡ್ತೀನಿ ಸರ್. ಆ ದೀಪ ಇಟ್ರೆ ಕೂಡ 100% ಅಲ್ಲಿ ದೇವ್ರಿಗೆ ಮಾಡ್ತಾ ಇದ್ದೀನಿ ಅನ್ಸಲ್ಲ ಸರ್. ಈ ದೇಹ ಇದೆ, ಈ ಆತ್ಮ ಜ್ಯೋತಿ ಅಂತ ದೀಪ ಗೊತ್ತಾಗುತ್ತೆ ಸರ್. ನಾನು ದೀಪ ಇಡ್ತೀನಿ ಸರ್, ದೇವ್ರಿಗೆ ಅಂತ ಇಡಲ್ಲ ಸರ್. ಅದೇನು ಅಂತ ಗೊತ್ತಾಗ್ತಾ ಇಲ್ಲ ಸರ್, ಹೇಳ್ಬೇಕು ಸರ್.
ನೋಡಿ, ನಾವು ಎಷ್ಟು ಮಾತಲ್ಲಿ ಸ್ಪಷ್ಟವಾಗಿರ್ಬೇಕು ಅಂದ್ರೆ ಅದು ಕೃತಿಯಲ್ಲೂ ಕಂಡು ಬರ್ಬೇಕು. ನಾನು ಆತ್ಮ ಜ್ಯೋತಿ ಅಂತ ನನಗೆ ಅರ್ಥ ಆದ್ಮೇಲೆ ಇನ್ನೊಂದು ಜ್ಯೋತಿಗೆ ನಾನು ಜ್ಯೋತಿ ಇಡೋ ಪ್ರಮೇಯ ಏನ್ ಬರುತ್ತೆ? ಇನ್ನೊಂದು ಫೋಟೋಕ್ಕೋ ಇನ್ನೊಂದು ಮೂರ್ತಿಗೋ ಒಂದು ಜ್ಯೋತಿ ಹಚ್ಚಿ ಇಡೋ ಪ್ರಮೇಯ ಏನ್ ಬರುತ್ತೆ?
Sir clarity.
ಅರ್ಥ ಆಯ್ತಾ ಮೇಡಮ್?
ಹಾ sir.
Yes yes Sarojini.
Sir ನಮಸ್ಕಾರ ಸರ್. ನನಗೆ ಒಂದೆರಡು
ಒಂದ್ ಕಡೆ ಸ್ಥಿರವಾಗಿ ಬೇಗ ಸಮಯ ಯೂಸ್ ಮಾಡಿ.
ಗಣಪ ಕಳಿಸೋವರೆಗೆ ನಮ್ಗೆ ಟೈಮ್. ಓಕೆ, ಎಲ್ಲ ಉಳಿದಿದೆಲ್ಲ ಫೋಟೋ ಗಿಟೋ ಎಲ್ಲ ತೆಗ್ದಿದ್ದೀನಿ, ಬಟ್ ಗಣಪ ಇದೆ, ಇನ್ನೊಂದ್ 2 ದಿವಸ ಟೈಮ್ ಬೇಕು.
ಓಕೆ, ತಗೊಳ್ಳಿ, ಟೈಮ್ ತಗೊಳ್ಳಿ.
Okay sir.
ಯಾವಾಗಲೂ ಎನ್ಲೈಟನ್ಮೆಂಟ್ ಅನ್ನೋದು ಗ್ರಾಜುಯಲ್ ಆಗುವಂಥದ್ದು, ಅದು ಥಟ್ ಅಂತ ಒಂದು ಕ್ಷಣದಲ್ಲಿ ಕ್ಲಿಯರ್ ಆಗುವಂಥದ್ದು. ತಗೊಳ್ಳಿ, ಪರವಾಗಿಲ್ಲ. ಓಕೆ, ನೆಟ್ವರ್ಕ್ ಸಮಸ್ಯೆ ಅನ್ಸುತ್ತೆ. Okay, Gayatri Jagadish madam. Yes.
Sir, ನಾನು ಕೇಳಿಸ್ತಾ ಇದೆಯಾ ಸರ್?
ಕೇಳ್ತಾ ಇದೆ, ಹೇಳಿ ಮೇಡಮ್.
ನಾವು ಸುಮಾರು ಈ ಧ್ಯಾನ ಮಾಡಕ್ ಮುಂದೆ ನಾನು the Heartfulness ಧ್ಯಾನ ಮಾಡ್ತಾ ಇದ್ವಿ ಸರ್. ಅವಾಗಿಂದಾನು ನಾ ಎಲ್ಲೂ ಹೋಗ್ತಾ ಇರ್ಲಿಲ್ಲ, ದೇವಸ್ಥಾನ ಯಾವ್ದನ್ನು ಹೋಗ್ತಿರ್ಲಿಲ್ಲ. ಆದ್ರೆ ನನ್ ಮಗಳಿಗೆ 30 ವರ್ಷ ಆಗಿದೆ, ಮದ್ವೆ ಆಗಿಲ್ಲ. ಆದ್ರೆ ರಿಲೇಷನ್ ಅವರೆಲ್ಲ ಮನೆ ದೇವರು ಆ ತರ ಮಾಡಲ್ಲ, ಎಲ್ಲೂ ಹೋಗಲ್ಲ, ಅದಕ್ಕೋಸ್ಕರ ಇವಳಿಗೆ ಈ ತರ ಅಂತ ಎಲ್ಲ ಹೇಳ್ತಾರೆ ಸರ್ ಜನಗಳು. ನಾನ್ ಸ್ವಲ್ಪ ಮೊದ್ಲಿಂದಾನು ಫಸ್ಟ್ ಧ್ಯಾನಕ್ ಬರಕ್ ಮುಂಚೆನೂ ಅದು ಪೂಜೆ ದೇವಸ್ಥಾನ ಆ ತರ ಹೋಗ್ತಾ ಇರ್ಲಿಲ್ಲ ನನ್ ಕಡ್ಮೆನೆ ಎಲ್ಲೋ. ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಫಸ್ಟ್ ಸರೌಂಡಿಂಗ್ಸ್ ಆ ತರ ಇದ್ ಮಾಡ್ತಾರಲ್ಲ ಸರ್
ಮೇಡಮ್, ನೀವು ಪೂಜೆ ಮಾಡ್ತೀರಾ ಇಲ್ವೋ?
ನಾವ್ ಮಾಡ್ತಿಲ್ಲ ಪೂಜೆ, ದೇವಸ್ಥಾನಗಳಿಗೆ ಹೋಗ್ತಾ ಇರ್ಲಿಲ್ಲ ನಾನ್ ಫಸ್ಟ್ ಇಂದ ಎಲ್ಲೂನು, ಬೇರೆ ಎಲ್ಲ ಹೋದ್ರುನು.
ಮಾಡೋದಿಲ್ಲ. ಆಯ್ತು, ಮ್ಯಾಟ್ರ್ ಕ್ಲೋಸ್ ಆಯ್ತು. ಮತ್ತೀಗೇನು ಪ್ರಶ್ನೆ ಏನ್ ಬಂತು?
ಅದೇ ಬೇರೆಯವರು ಆತರ ಅಂತಾರೆ, ಇವಳು ಅದಕ್ಕೆ ಮನೆ ದೇವರೆಲ್ಲ ಮಾಡಲ್ಲ, ಅದಕ್ಕೋಸ್ಕರ.
ನೀವು ಬೇರೆಯವರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಿ ಅಂದ್ರೆ ನಿಮ್ಮೊಳಗೂ ಪೂಜೆ ಭಾವನೆ ಇದೆ ಅಂತಾನೆ ಅರ್ಥ.
ಓ ಸರಿ.
ಬೇರೆಯವರಿಗೆ ಆ ಕ್ಷಣದಲ್ಲಿ ನಿಮ್ಗೆ ಥಟ್ ಅಂತ ಅದು ಏನು ಹೇಳಿ ಅದನ್ನ ಮ್ಯಾಟರ್ ಕ್ಲೋಸ್ ಮಾಡ್ಬೇಕು ಅನ್ನೋದು ಇನ್ನೂ ನಿಮ್ಗೆ ಬಂದಿಲ್ಲ ಅಂದ್ರೆ, ಅಥವಾ ಬೇರೆಯವರ ಕುರಿತು ಆ ಆಲೋಚನೆ ಕಿತ್ತು ಹೋಗೋ ಮಟ್ಟಕ್ಕೆ ಬಂದಿಲ್ಲ ಅಂದ್ರೆ ಆ ಪೂಜೆಯ ಕುರಿತು ಫೀಲಿಂಗ್ ನಿಮ್ಮೊಳಗೂ ಇದೆ ಅಂತ.
ಫೀಲಿಂಗ್ ಇಲ್ಲ ಸರ್ ನಂಗೆ ಪೂಜೆದು. ಪೂಜೆ
ಅದನ್ನ ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಂಡ್ ಬನ್ನಿ.
ಓಕೆ.
ಬೇರೆಯವರಿಗೆ ನಾನು ಯಾಕೆ ಗಮನ ಕೊಡ್ತಾ ಇದ್ದೀನಿ, ಚೆಕ್ ಮಾಡ್ಕೊಂಡ್ ಬನ್ನಿ.
ಸರಿ sir.
Okay.
Okay.
Nagamani madam.
Network ಬಂದಿದ್ರೆ ಮಾತಾಡಿ.
ನಾಗಮಣಿ ಮೇಡಮ್ ಮೈಕ್ ಆನ್ ಮಾಡಿ.
ನಾಗಮಣಿ ಮೇಡಮ್ ಮಾತಾಡಿ.
ಸರ್, ನಾನು ರೆಡಿ ಇದ್ದೀನಿ ಸರ್ ಬರೋದು.
ನೀವಂತೂ ರೆಡಿ ಇದ್ದೀರಿ, ಇದರಲ್ಲಿ ಡೌಟೇ ಇಲ್ಲ. Thank you, thank you. Yes, ಒಂದಷ್ಟು ಮೆಸೇಜ್ ಇದೆ ಅವ್ರಿಗೆ. ಜಯ ಸುರೇಶ್ ಮೇಡಮ್, ನನ್ನ ಪ್ರಶ್ನೆಗೆ ಉತ್ತರ ಸಿಕ್ಕಿತ್ತು, ಧನ್ಯವಾದಗಳು ಸರ್. ದೇವೇಂದ್ರ ಮುನ್ನಾಳ್, ಹುಟ್ಟಿನಿಂದ ಪೂಜೆ ಮಾಡಿಲ್ಲ, ಅದರಲ್ಲಿ ನಂಬಿಕೆನೂ ಇಲ್ಲ, ಆದರೆ ಧ್ಯಾನ ಸಾಧನೆಯಲ್ಲಿ ಇನ್ನೂ ಪಳಗಬೇಕಾಗಿದೆ. ಸರಿ, ಓಕೆ. ನಾನು ಪೂಜೆ ಮಾಡುವುದಿಲ್ಲ 2309 ಅವರಿಂದ. ನಾನು ಪೂಜೆ ಮಾಡುತ್ತಿಲ್ಲ ಜಯ ಸುರೇಶ್ ಅವರಿಂದ. Sri Vidya, I don't do puja. ಇವ್ರು ಯಾರು ಪೂಜೆ ಮಾಡ್ತಾ ಇಲ್ವೋ ಅವರು ನನಗೆ ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ಹಾಕಿ, ನಿಮ್ಮ ವಾಟ್ಸಪ್ ನಂಬರು, ನಿಮಗೆ ಒಂದು ಸೆಷನ್ ತಗೊಳ್ತೀನಿ. ಈ ನೀವು ಹೇಗೆ ನೀವು ಮುಂದಿನ ಹಂತಕ್ಕೆ ಬರ್ತೀರಿ ಅಂತ ಒಂದು ಸೆಷನ್ ತಗೊಳ್ತೀನಿ, ಆಗ್ಬೋದಾ? ಇದರಲ್ಲಿ ಬೇರೆಯವರು ಈ ಸ್ಥಿತಿಗೆ ಅಂತ ನಿಮಗೆ ಫೀಲ್ ಇದ್ರೆ ಫೋನ್ ಮಾಡಿ, ಮಧ್ಯಾಹ್ನ 12 ಗಂಟೆವರೆಗೂ ಮಾತಾಡ್ಬೋದು. Okay, yes Sunandamma madam.
ನಮಸ್ತೆ ಸರ್.
ಓಕೆ,
ಕೇಳಿಸ್ತಿದೆ ಸರ್?
ಹಾ, ಕೇಳಿಸ್ತಾ ಇದೆ, ಹೇಳಿ.
ಹಾ, ನಾನು ಬಿಟ್ಟು 3 ವರ್ಷಗಳಾಯ್ತು ಸರ್. ಅಲ್ಲಿಂದ ಇಲ್ಲಿವರೆಗೂ ನನಗೆ ಏನೂ ಆಗಿಲ್ಲ, ಧ್ಯಾನದಲ್ಲಿ ಮುಂದೆ ಇದ್ದೀನಿ.
ಸರಿ, ಕಳಿಸಿ ಮೆಸೇಜ್ ಒಂದು ಹಾಕ್ಬಿಡಿ.
Okay sir.
Yes, thank you master. ಒಂದು ಅರ್ಥ ಮಾಡ್ಕೊಳ್ಳಿ, ಈ ಸ್ಥಿತಿಯನ್ನ ಯಾವ ರೀತಿ ನೀವು ಮುಂದೆ ತಗೊಂಡು ಹೋಗೋದಕ್ಕೆ ಹೆಜ್ಜೆ ಇಡ್ತಾ ಇದ್ರಿ, ಮೆಸೇಜ್ ಹಾಕಿ. ಇಷ್ಟು ಟೋಟಲ್ ಗ್ರೂಪ್ ಅಲ್ಲಿ ಎಷ್ಟು ಜನ ನೀವು ಅದಕ್ಕೆ ಯಾರಿದ್ರೋ ಅವ್ರು ಕ್ಲಿಯರ್ ಆಗಿ message hockey. Okay, thank you, thank you. ಬನ್ನಿ ಮುಂದಿನ ಹಂತಕ್ಕೆ ಮಾಸ್ಟರ್ಸ್. ಏನಿಲ್ಲ, ಮತ್ತೆ ರಿಕ್ವೆಸ್ಟ್ ಮಾಡ್ತೇನೆ ನಿಮ್ಗೆ, ಯಾವುದೋ ನಿಮ್ಮನ್ನ ಯಾವುದೋ ಒಂದು ಸಂಪ್ರದಾಯದಿಂದ ಬಿಡಿಸಿ ಇನ್ನೆಲ್ಲೋ ಕರ್ಕೊಂಡು ಹೋಗ್ಬೇಕು ಅಂತ ಉದ್ದೇಶದಿಂದ ಇದೆಲ್ಲ ಕೈ ಮುಗಿತೀವಿ. ಒಂದು ಮನುಷ್ಯನನ್ನ ಸ್ವತಂತ್ರ ಮಾಡೋದಕ್ಕೆ, ಮನುಷ್ಯನಿಗೆ ಹಲವು ಬಂಧನಗಳು, ಅತಿ ಸೂಕ್ಷ್ಮ ಬಂಧನಗಳಿವೆಲ್ಲ. ಇವು ಚಿನ್ನದ ಬೇಡಿಗಳು. ಇವತ್ತನ್ನ ಬಿಡೋದಕ್ಕೆ ಮನುಷ್ಯನಿಗೆ ಇಷ್ಟ ಇಲ್ಲ. ಯಾಕಂದ್ರೆ ಅಷ್ಟು ಪರಂಪರೆಯಿಂದ ಒಂದು ತಲೆಯಲ್ಲಿ ತುಂಬಿ ಬಿಟ್ಟಿರ್ತಾರೆ, ನೀನಿದು, ನೀನಿಂತವನು. ಅಯ್ಯೋ, ನಾನು ಈ ಜನ್ಮದಲ್ಲಿ ನನ್ನ ತಂದೆ ತಾಯಿಗೆ ನಾನು ಸಿಕ್ಕ ಮಗುವಾಗಿದ್ರೆ ಈ ಜಾತಿ ಕುಲ ಹೆಂಗ್ ಬರುತ್ತೆ ನನಗೆ? ಅರ್ಥ ಮಾಡ್ಕೊಳ್ಳಿ. ಈಗ ತಂದೆ ತಾಯಿಗಳ ಹೆಸರು ನಾವು ಬರ್ಕೊಂಡಿದೀವಿ, ಎಲ್ರು ನಮ್ ಸರ್ ನೆಮ್ಮು ಎಲ್ಲ ಬರ್ಕೊಂಡಿದೀವಿ. ನಾವು ಅವರಿಗೆ ದೊರೆತ ಮಗುವಾಗಿ ಈ ಹೆಸರು ಕುಲ ಇದು ಬಂದಿದ್ರೆ ಈ ಜಾತಿ ಅನ್ನೋದು ಯಾವ್ದು ಇರ್ತಿತ್ತು ನಮ್ಗೆ?
ಈ ಜನ್ಮದಲ್ಲಿ ಅವ್ರು ನಮ್ಗೆ ಅದನ್ನೆಲ್ಲ ಲೇಯರ್ ಟೀಚಿಂಗ್ಸ್ ಮಾಡಿದ್ದಾರೆ. ಆ ಲೇಯರ್ ಅನ್ನ ಕಿತ್ತು ಹಾಕ್ರಿ ಅನ್ನೋ ಒಂದು ಕಳಕಳಿ. ಈ ಒಟ್ಟು ಪರಿಶ್ರಮ ಅರ್ಥ ಆದ್ರೆ ಸಾರ್ಥಕ. ನಿಮ್ಗೂ ಪ್ರತಿಯೊಬ್ಬ ಮನುಷ್ಯನಿಗೆ ಸಂಸ್ಕಾರದ ಒಂದು ಪದರು ರಕ್ತಗತ ಆಗಿರುತ್ತೆ, ಅದನ್ನ ತೆಗಿಬೇಕು. ಆ ಎಳೆಯನ್ನ ತೆಗೆದು ಅವನನ್ನ ಆ ಬಂಧನದಿಂದಲೂ ಬಿಡುಗಡೆ ಮಾಡಬೇಕು ಅನ್ನೋ ಒಂದು ಕಳಕಳಿ ಅಷ್ಟೇ. ಮುಕ್ತ ಸ್ಥಿತಿಗೆ ಈ ಹೆಜ್ಜೆ ಅನಿವಾರ್ಯ ಅನ್ನೋ. ಓಕೆ, ಬನ್ನಿ, ನಿಮ್ಗೆಲ್ಲರಿಗೂ 12 ನಾನು ರೆಸ್ಪಾನ್ಸ್ ಹೇಳ್ತೀನಿ the class. Okay, yes masters, yes. ಬೇರೆ ಯಾರಾದರೂ ಆನ್ಸರ್ ಮಾಡೋದಕ್ಕೆ ಸಾಧ್ಯ ಆಗದೆ ಇದ್ದವರು ಅವರು ಮೆಸೇಜ್ ಹಾಕಿ. ಕೆಲವೊಬ್ಬರಿಗೆ ಹ್ಯಾಂಡ್ ರೈಸ್ ಮಾಡ್ಲಿಕ್ಕೆ ಬರೋದಿಲ್ಲ, ಕೆಲವೊಬ್ಬರಿಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ, ಕೆಲವೊಬ್ರು ಯೂಟ್ಯೂಬ್ ಅಲ್ಲಿ ಇರ್ತಾರೆ. ನೀವು ಮೆಸೇಜ್ ಹಾಕಿ. ನಿಮಗೆ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅನ್ನುವಂಥವ್ರು ನೀವು ಏನ್ ಕಾರಣ ಅಂತ ಮೆಸೇಜ್ ಹಾಕಿ. ಓಕೆ, ಕ್ಲಿಯರ್ ಆಗಿ ನಿಮ್ಗೇನಾದ್ರೂ ಡೌಟ್ ಇದ್ರೂ ಮೆಸೇಜ್ ಹಾಕಿ, ಅದಕ್ಕೆ ನಾನು 12 ಗಂಟೆವರೆಗೂ ನಿಮ್ಗೆ ಕ್ಲಿಯರ್ ಮಾಡ್ತೀನಿ. ಹೌದಾ? ಇದು ಹ್ಯಾಪಿ ಸಂಡೇ. ಬನ್ನಿ, ಒಂದ್ ಹೆಜ್ಜೆ ಮುಂದೆ ಹೋಗೋಣ. Thank you masters, thank you so much. ನಮಸ್ತೆ. ನಮಸ್ತೆ.